ಕುಮಟಾ ತಾಲೂಕಿನ ಗೋಕರ್ಣದ ರಾಮತೀರ್ಥ ಗುಡ್ಡದಲ್ಲಿದ್ದ ರಷ್ಯಾ ಮೂಲದ ವಿದೇಶಿ ಮಹಿಳೆ ಮತ್ತು ಅವರ ಎರಡು ಮಕ್ಕಳನ್ನ ರಕ್ಷಣೆ ಮಾಡಿರುವ ಪೊಲೀಸರು. ಹೌದು, ದಿನಾಂಕ 9-7-2025ರಂದು ಸಂಜೆ 5 ಗಂಟೆ ಸುಮಾರಿಗೆ ಗೋಕರ್ಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಶ್ರೀಧರ ಎಸ್ಆರ್ ಹಾಗೂ ಸಿಬ್ಬಂದಿಯವರು ರಾಮತೀರ್ಥ ಗುಡ್ಡದಲ್ಲಿ ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಗಸ್ತು ಕರ್ತವ್ಯ ಮಾಡುವಾಗ ಗುಡ್ಡದ ಮೇಲೆ ಕಾಡಿನ ಪ್ರದೇಶದೊಳಗೆ ಇರುವ ಗುಹೆಯಲ್ಲಿ ಯಾರೋ ಅಪರಿಚಿತರು ಉಳಿದುಕೊಂಡಂತೆ ಕಂಡು ಬಂದಿದ್ದರಿಂದ ಗುಹೆಯನ್ನ ಚೆಕ್ ಮಾಡಲಾಗಿ ರಷ್ಯಾದ ಮೂಲದ ವಿದೇಶಿ ಮಹಿಳೆ 40 ವರ್ಷದ ನೀನಾ ಕುಟಾನಿ ಇವರು ತಮ್ಮ ಇಬ್ಬರು ಚಿಕ್ಕ ಹೆಣ್ಣು ಮಕ್ಕಳಾದ 6ರಿಂದ 7 ವರ್ಷವಾದ ಕುಮಾರಿ ಪ್ರೇಮ, 4 ವರ್ಷದ ಕುಮಾರಿ ಅಮ್ಮ ಅವರೊಂದಿಗೆ ವಾಸವಾಗಿರುವುದು ಕಂಡುಬಂದಿರುತ್ತದೆ. ಸದರಿ ವಿದೇಶಿ ಮಹಿಳೆಯನ್ನ ವಿಚಾರಿಸಲಾಗಿ ತನಗೆ ಅರಣ್ಯದೊಳಗೆ ಉಳಿದು ದೇವರ ಪೂಜೆ ಧ್ಯಾನ ಮಾಡಲು ಆಸಕ್ತಿ ಇರುವುದರಿಂದ ಗೋವಾದಿಂದ ಮಕ್ಕಳೊಂದಿಗೆ ಇಲ್ಲಿಗೆ ಬಂದು ಗುಡ್ಡದ ಮೇಲಿರುವ ಗುಹೆಯಲ್ಲಿ ಉಳಿದುಕೊಂಡು ದೇವರ ಪೂಜೆ ಹಾಗೂ ಧ್ಯಾನ ಮಾಡಿಕೊಂಡಿರುವುದಾಗಿ ತಿಳಿಸಿರುತ್ತಾರೆ. ಸದರಿ ಗುಹೆ ಇರುವ ರಾಮತೀರ್ಥ ಗುಡ್ಡವು ಈ ಹಿಂದೆ ಗುಡ್ಡ ಕುಸಿತವಾದ ಅಪಾಯಕಾರಿ ಸ್ಥಳವಾಗಿದ್ದಲ್ಲದೆ ಹಾವು ಮುಂತಾದ ಅಪಾಯಕಾರಿ ವಿಷಜಂತುಗಳನ್ನು ಹೊಂದಿರುವ ಅಪಾಯಕಾರಿ ಸ್ಥಳವಾಗಿರುತ್ತದೆ. ಇದನ್ನು ಅರಿತ ಪೊಲೀಸ್ ನಿರೀಕ್ಷಕರಾದ ಶ್ರೀಧರ ಎಸ್ಆರ್ ಅವರು ಹಾಗೂ ಸಿಬ್ಬಂದಿಯವರು ಅವರನ್ನ ಸುರಕ್ಷಿತವಾಗಿ ಕರೆತಂದಿದ್ದಾರೆ.
ನಿಮ್ಮ ಕಾರ್ಗಳಿಗೆ ಹೊಸ ಲುಕ್ ಬೇಕಿದ್ದಲ್ಲಿ, ಅದರ ಕ್ಷಮತೆ ಹಾಗೂ ಸದೃಢತೆ ಹೆಚ್ಚಾಗಬೇಕಿದ್ದಲ್ಲಿ, ಅದು ಕೂಡ ದೀರ್ಘ ಬಾಳಿಕೆ ಬಾಳಬೇಕು ಎಂದಿದ್ದಲ್ಲಿ ಬನ್ನಿ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಗಳಿಸಿರುವ ಅನುಭವಿ ಕೆಲಸಗಾರರನ್ನು ಹೊಂದಿರುವ ಎಂಜಿ ಕಾರ್ ಕೇರ್ಸ್ಗೆ. ನಮ್ಮಲ್ಲಿ seat covers, floor mattings, Android music systems, LED headlights, 3M products, dash camera, live tracking GPS, wiper blade, 360 view camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಎಂಜಿ ಕಾರ್ ಕೇರ್ಸ್ಗೆ. ಇದು ಕುಮಟಾದ ಹಂದಿಗೋಣದ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಇರುವ ರೆನಾಲ್ಟ್ ಶೋರೂಮ್ ಪಕ್ಕ ಕಾಣಸಿಗುತ್ತೆ. ಇಷ್ಟೇ ಅಲ್ಲದೆ ಇನ್ನೂ ನಮ್ಮಲ್ಲಿ 4 wheeler insurance, battery recharge ಹಾಗೂ ಹೊಸ ಬ್ಯಾಟರಿಗಳು ದೊರೆಯುತ್ತೆ. ಬಜಾಜ್ ಫೈನಾನ್ಸ್ EMI ಸೌಲಭ್ಯ ಕೂಡ ಲಭ್ಯವಿದೆ ಹಾಗೂ ಎಲ್ಲ ಬ್ರಾಂಡೆಡ್ ಕಾರ್ಗಳ ಆಕ್ಸೆಸರೀಸ್ಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಕೂಡ ಸಿಗುತ್ತೆ. ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆ ಬರುವ ಹಾಗೂ ಆಕರ್ಷಕ ಸೇವೆಗಳಿಗಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7204943220ಗೆ ಈಗಲೇ ಕರೆ ಮಾಡಿ.
ಹಾಗೂ ನಮ್ಮಲ್ಲಿ AC gas filling, AC compressor, AC vent cleaning, AC filter replace ಹಾಗೂ ಎಸಿಗೆ ಸಂಬಂಧಿಸಿದ ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನಮ್ಮ ಮೊಬೈಲ್ ನಂಬರ್ 8152058360. ಈ ಎಲ್ಲ ಸೇವೆಗಳು ನಿಮಗೆ ಕಡಿಮೆ ದರದಲ್ಲಿ ದೊರೆಯುತ್ತೆ. ಇಂದೇ ಭೇಟಿ ಕೊಡಿ ಎಂಜಿ ಕಾರ್ ಕೇರ್ಸ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ 7204943220 ಹಾಗೂ 8152058360.